ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಒಟ್ಟಾರೆಯಾಗಿ ದಕ್ಷಿಣ ಕನ್ನಡದಲ್ಲಿ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಮತಗಳು ಚಲಾವಣೆಯಾಗಿದ್ದಾವೆ. ಅಂದ್ರೆ ಹದಿನಾಲ್ಕು ಲಕ್ಷದ ತೊಂಬತ್ತು ಸಾವಿರದಷ್ಟು ಮತಗಳು ಚಲಾವಣೆಯಾಗಿದ್ದಾವೆ. ಆ ಮತಗಳ ಮತಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ಮತವನ್ನ ಹಾಕಿದ್ದಾರೆ, ಬಿಜೆಪಿಗೆ ಎಷ್ಟು ಮತ ಬಿದ್ದಿದೆ, ಕಾಂಗ್ರೆಸ್ಗೆ ಎಷ್ಟು ಮತ ಬಿದ್ದಿದೆ, ಎಲ್ಲವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತಾರೆ ವೀಕ್ಷಕರೇ. ಆ, ಏನಂತಂದ್ರೆ ಮೊದಲೆಲ್ಲ ಒಂದು ಚರ್ಚೆ ಆಯ್ತಿತ್ತು, ಬಿಲ್ಲವರು ಕಾಂಗ್ರೆಸ್ ಪರ ನಿಲ್ತಾರೆ ಈ ಬಾರಿ, ಬಿಲ್ಲವರು ಜಾತಿ ರಾಜಕಾರಣ ಮಾಡ್ತಾರೆ, ಬಿಲ್ಲವರು ಆ ನಾಯಕರುಗಳೆಲ್ಲ ಸಂಘಟನೆಯನ್ನ ಮಾಡ್ತಿದ್ದಾರೆ, ಹಾಗಾಗಿ ಬಿಲ್ಲವ ಅಭ್ಯರ್ಥಿ ಇಲ್ಲಿ ಗೆಲ್ತಾರೆ ಅಂತ ನಾವು ಎಲ್ಲರೂ ಕೂಡ ಹೇಳ್ತಾ ಇದ್ವಿ. ಬಟ್ ಈಗ ಅಲ್ಲಿ ಏನಾಗಿದೆ, ಇಂಟೆಲಿಜೆನ್ಸಿ ಏನ್ ಹೇಳ್ತಾ ಇದೆ ಅಂತಂದ್ರೆ ಒಟ್ಟು ಟೋಟಲ್ ಆಗಿ ಹದಿನಾಲ್ಕು ಲಕ್ಷ ಪಾಯಿಂಟ್ ಒಂಬ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಚಲಾವಣೆಯಾದ ಮತಗಳಲ್ಲಿ ಬಿಲ್ಲವರು ಎರಡು ಪಾಯಿಂಟ್ ತೊಂಬತ್ತೈದು ಲಕ್ಷ ಜನ ಮತದಾನವನ್ನ ಮಾಡಿದ್ದಾರೆ. ಎರಡು ಲಕ್ಷದ ತೊಂಬತ್ತೈದು ಸಾವಿರ ಜನ ಬಿಲ್ಲವ ಮತದಾರರು ಮತ ಚಲಾವಣೆಯನ್ನು ಮಾಡಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ಗೆ ಒಂದು ಪಾಯಿಂಟ್ ಮೂವತ್ತು ಲಕ್ಷ ಜನ ಮತವನ್ನ ಚಲಾಯಿಸಿದ್ರೆ ಬಿಜೆಪಿ ಪರವಾಗಿ ಒಂದು ಪಾಯಿಂಟ್ ಅರವತ್ತ್ ಮೂರು ಲಕ್ಷ ಚಲಾವಣೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೋಟಕ್ಕೂ ಕೂಡ ಸುಮಾರು ಎರಡು ಸಾವಿರ ಮತಗಳು ನೋಟಕ್ಕೆ ಬಿದ್ದಿದ್ದಾವೆ ಬಿಲ್ಲವ ಸಮುದಾಯದಲ್ಲಿ. ಇದು ಆ ಬೂತ್ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಒಂದು ಸಮೀಕ್ಷೆ, ಮತ್ತೆ ಬೂತ್ ಮಟ್ಟದಲ್ಲಿ ಜೊತೆಗೆ ಇಂಟೆಲಿಜೆನ್ಸಿ ಅವರು ಕೊಟ್ಟಿರ್ತಕ್ಕಂಥ ಒಂದು ರಿಪೋರ್ಟ್ ಏನಿದೆ ಆ ರಿಪೋರ್ಟ್ ಪ್ರಕಾರ ನಾವಿಲ್ಲಿ ಆ, ಇಡ್ತಾ ಇದ್ದೇವೆ. ಜೊತೆಗೆ ನಮ್ಮ ತಂಡ ಏನಿದೆ ಅದು ಹೋಗಿ ಸಂಪೂರ್ಣವಾಗಿ ಬೂತ್ ಮಟ್ಟದಲ್ಲಿ ಲೆಕ್ಕಾಚಾರವನ್ನ ಮಾಡಿರ್ತಕ್ಕಂಥದ್ದು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ವೀಕ್ಷಕರೇ. ಮ- ನಂತರ ಬಂದ್ರೆ ಬಂಟ ಸಮುದಾಯದವರು, ಅವರದೇ ಕ್ಯಾಂಡಿಡೇಟ್ ಭಾರತ ಜನತಾ ಪಕ್ಷದಲ್ಲಾಗಿದ್ರು ಚೌಟ ಅವರು. ಬಂಟ ಸಮುದಾಯ ಒಂದು ಪಾಯಿಂಟ್ ಹದಿನೈದು ಲಕ್ಷ ಮತಗಳನ್ನ ಚಲಾವಣೆ ಮಾಡಿದೆ. ಅದರಲ್ಲಿ ಎಂಟು ಸಾವಿರ ಮತಗಳನ್ನ ಕಾಂಗ್ರೆಸ್ಗೆ ಹಾಕಿದ್ರೆ ಒಂದು ಪಾಯಿಂಟ್ ಅರವತ್ಮೂರು ಲಕ್ಷ ಮತಗಳನ್ನ ಬಿಜೆಪಿ ಕೊಟ್ಟಿದ್ದಾರೆ. ನೋಟಕ್ಕೆ ಒಂದು ಸಾವಿರ ಮತಗಳು ಹೋಗಿದ್ದೆ ಹೋಗಿದ್ದಾವೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಬಂದ್ರೆ ಅವರು ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಜನ ಮತ ಚಲಾವಣೆಯನ್ನು ಮಾಡಿದ್ರೆ ಕಾಂಗ್ರೆಸ್ಗೆ ಅರವತ್ತೊಂದು ಲಕ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತಗಳಲ್ಲಿ ಅರವತ್ತೊಂದು ಸಾವಿರ ಮತಗಳು ಕಾಂಗ್ರೆಸ್ಗೆ ಚಲಾವಣೆಯಾಗಿದ್ರೆ ಬಿಜೆಪಿಗೆ ಐವತ್ತೆಂಟು ಸಾವಿರ ಮತಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ನೋಟ ಒಂದು ಸಾವಿರ ಮತಗಳನ್ನ ನೋಟಕ್ಕೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಲ್ಲಿಂದ ಬಂದ್ರೆ ಅಲ್ಪಸಂಖ್ಯಾತರು ನೋಡಿ, ಇವು ಅತ್ಯಂತ ಆ, ನಿರ್ಣಾಯಕ ಮತಗಳು ಅಂದ್ರೆ ಅಲ್ಪಸಂಖ್ಯಾತರಲ್ಲಿ ಬಿಲ ಬಿಲ್ಲವರು ಮತ್ತೆ ಅಲ್ಪಸಂಖ್ಯಾತರಿಗೆ ಹೆಚ್ಚು ಮತದಾರಿದ್ದು, ಜೊತೆಗೆ ಈ ಬಾರಿ ಅಲ್ಪಸಂಖ್ಯಾತರ ಮತಗಳು ಅತಿ ಹೆಚ್ಚು ಚಲಾವಣೆಯಾಗಿದ್ದಾವೆ. ಅಂದ್ರೆ ನಾಲ್ಕು ಪಾಯಿಂಟ್ ಮೂವತ್ತೆರಡು ಲಕ್ಷ ಕ್ರಿಸ್ ಕ- ಕ್ರಿಶ್ಚಿಯನ್ರು ಸೇರಿ ಇಲ್ಲಿ ಈ ಕ್ರೈಸ್ತ ಸಮುದಾಯದವರು ಸೇರಿ ನಾಲ್ಕು ಪಾಯಿಂಟ್ ಮೂವತ್ತೆರಡು ಲಕ್ಷ ಮತಗಳ ಚಲಾವಣೆ ಆದ್ರೆ ಅದರಲ್ಲಿ ನಾಲ್ಕು ಪಾಯಿಂಟ್ ಮೂವತ್ತು ಲಕ್ಷ ಮತಗಳು ಅಂದ್ರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಮತಗಳು ಕಾಂಗ್ರೆಸ್ ಪರವಾಗಿ ಬಿದ್ದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಎರಡು ಸಾವಿರ ಮತಗಳು ಎರಡು ಸಾವಿರ ಮತಗಳು ಭಾರತೀಯ ಜನತಾ ಪಕ್ಷ ಕೂಡ ಬಿದ್ದಿದ್ದಾವೆ. ಅದರಲ್ಲಿ ಎರಡು ಸಾವಿರ ಜನ ಅಲ್ಪಸಂಖ್ಯಾತರು ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸಿದ್ದಾರೆ ದಕ್ಷಿಣ ಕನ್ನಡದಲ್ಲಿ. ನಿಜಕ್ಕೂ ಅಚ್ಚರಿ ವಿಚಾರ. ನಾ- ಹೇಗಿತ್ತು ನಾವೇ ಪ್ರಕಾರ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಚುನಾವಣೆ ಆದ್ರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಕೂಡ ಆ ಕಾಂಗ್ರೆಸ್ ಪರವಾಗಿ ಬರ್ತವೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಅಲ್ಲೂ ಕೂಡ ಅಲ್ಪಸಂಖ್ಯಾತರಲ್ಲೂ ಕೂಡ ಬಿಜೆಪಿ ಸಿದ್ಧಾಂತವನ್ನ ಬೆಂಬಲಿಸ್ತಕ್ಕಂಥವ್ರು ಇದ್ದಾರೆ ಅನ್ನೋದೇ ಇದು ಉದಾಹರಣೆ. ಜೊತೆಗೆ ನೋಟಕ್ಕೂ ಕೂಡ ಒಂದು ಇನ್ನೂರ ಐವತ್ತು ಜನ ಮತ ಹಾಕಿರಬಹುದು ಅಲ್ಲಿ ಅಂತ ಯೋಚನೆಯನ್ನ ಮಾಡ್ಲಾಗ್ತಾ ಇದೆ ವೀಕ್ಷಕರೇ. ಜೊತೆಗೆ ಇನ್ನೇನಂದ್ರೆ ಈ ತರ ಅಂದ್ರೆ ಇಲ್ಲಿ ಒಕ್ಕಲಿಗರು ಇರ್ಬೋದು, ಮತ್ತೆ ಬೇರೆ ಬೇರೆ ಕಮ್ಯುನಿಟಿ ಬರುತ್ತೆ, ಅವರೆಲ್ಲರೂ ಸೇರಿ ಒಕ್ಕಲಿಗ ಮತ್ತೆ ಇತರರೆಲ್ಲ ಸೇರಿ ನಾಲ್ಕು ಪಾಯಿಂಟ್ ನಲವತ್ತೇಳು ಲಕ್ಷ ಮತಗಳು, ನಾಲ್ಕು ಲಕ್ಷದ ನಲವತ್ತೇಳು ಸಾವಿರ ಮತಗಳು ಚಲಾವಣೆಯಾಗಿದ್ದಾವೆ. ಅದ್ರಲ್ಲಿ ತೊಂಬತ್ತು ಸಾವಿರ ಮತ ಕಾಂಗ್ರೆಸ್ಗೆ. ನೋಡಿ, ಇತರ ಮತಗಳಲ್ಲಿ ನಾಲ್ಕು ಲಕ್ಷದ ನಲವತ್ತೇಳು ಸಾವಿರ ಒಟ್ಟು ಮತ ಆಗಿದ್ರೆ ಅದ್ರಲ್ಲಿ ಕೇವಲ ತೊಂಬತ್ತು ಸಾವಿರ ಮತಗಳನ್ನ ಕಾಂಗ್ರೆಸ್ ತಗೊಳ್ತಾ ಇದೆ. ಉಳಿದಂತೆ ಮೂರು ಲಕ್ಷದ ಮೂವ ಮೂರು ಪಾಯಿಂಟ್ ಮೂವತ್ತಾರು ಅಂದ್ರೆ ಮೂರು ಲಕ್ಷದ ಮೂವತ್ತಾರು ಸಾವಿರ ಜನ ಬಿಜೆಪಿಗೆ ಮತ ಕೊಟ್ಟಿದ್ದಾರೆ. ನೋಟಕ್ಕೆ ಇಲ್ಲಿ ಹೈಯೆಸ್ಟ್ ಅಂದ್ರೆ ಟ್ವೆಂಟಿ ಒನ್ ತೌಸಂಡ್ ಓಟು ನೋಟಕ್ಕೆ ಹೋಗಿದೆ. ಅದರಲ್ಲಿ ಒಕ್ಕಲಿಗರ ನೋಟಕ್ಕೆ ಯಾಕೆ ಬೆಂಬಲಿಸಿದ್ದಾರೆ ಅಂದ್ರೆ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಒಕ್ಕಲಿಗರ ಮತಗಳು ಕೂಡ ಹೆಚ್ಚು ನೋಟಕ್ಕೆ ಹಾಕಿದ್ದಾರೆ ಒಕ್ಕಲಿಗರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆದ್ರೆ ಇಲ್ಲಿ ಇತರೆ ಅಂತಂದ್ರೆ ಒಕ್ಕಲಿಗರೊಬ್ಬರೇ ಅಲ್ಲ, ಇದರಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಗಳೆಲ್ಲ ಬರ್ತವೆ, ಎಲ್ಲ ಸೇರಿ ನಾಲ್ಕು ಪಾಯಿಂಟ್ ನಲವತ್ತೇಳು ಲಕ್ಷ. ಅದರಲ್ಲಿ ಆ ಬ್ರಾಹ್ಮಣರು ಬರ್ತಾರೆ, ಆ ಒಕ್ಕಲಿಗರು ಬರ್ತಾರೆ, ಇತರೆ ಕೆಟಗರಿಗಳು ಬರ್ತವೆ, ಬೇರೆ ಬೇರೆ ಕೆಟಗರಿಗಳು ಬರ್ತವೆ, ಎಲ್ಲವೂ ಸೇರಿ ನಾಲ್ಕು ಪಾಯಿಂಟ್ ನಲವತ್ತೇಳು ಲಕ್ಷ ಮತ ಇದೆ. ಅದು ಒಟ್ಟಾರೆಯಾಗಿ ಮೂರು ಪಾಯಿಂಟ್ ಮೂವತ್ತಾರು ಲಕ್ಷ ಮತಗಳು ಬಿಜೆಪಿ ಪರವಾಗಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟು ಹಾಗಾದ್ರೆ ಒಟ್ಟು ಚಲಾವಣೆಯಾದ ಮತ ನಾವು ಮೊದಲೇ ಹೇಳುವ ಹಾಗೆ ಹದಿನಾಲ್ಕು ಹದಿನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಮತಗಳು ಒಟ್ಟು ಚಲಾವಣೆ ಚಲಾವಣೆಯಾಗಿದ್ದಾವೆ. ಅದ್ರಲ್ಲಿ ಈಗ ನಾವು ಟೋಟಲ್ ಮಾಡಿದ್ರಿ, ಈಗ ಬಂದ್ರ ಮತಗಳನ್ನ ಇಟ್ಕೊಂಡು ನಾವು ನಿಮ್ಮ ಟೋಟಲ್ ಮಾಡಿ ಹೇಳೋದಾದ್ರೆ ಕಾಂಗ್ರೆಸ್ಗೆ ಬಿದ್ದಿರೋ ಮತಗಳು ಏಳು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಒಟ್ಟು ಮತಗಳು. ಟೋಟಲ್ ಮತ ಕಾಂಗ್ರೆಸ್ಗೆ ಎಷ್ಟಾಯ್ತು ಅಂದ್ರೆ ಏಳು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಮತಗಳು, ಅಂದ್ರೆ ಏಳು ಲಕ್ಷದ ಹತ್ತೊಂಬತ್ತು ಸಾವಿರ ಮತಗಳು ಕಾಂಗ್ರೆಸ್ ಪರವಾಗಿ ಬಿದ್ರೆ, ಬಿಜೆಪಿಗೆ ಆರು ಪಾಯಿಂಟ್ ಅರವತ್ತೈದು ಲಕ್ಷ ಮತಗಳು, ಆರು ಲಕ್ಷದ ಅರವತ್ತೈದು ಸಾವಿರ ಮತಗಳು ಬಿಜೆಪಿ ಬಿದ್ದಿದ್ದಾವೆ. ಒಟ್ಟಾರೆ ಹಾಗಾದ್ರೆ ನೋಟಕ್ಕೆ ಎಷ್ಟು ಬಿದ್ದಿದೆ ಅಂದ್ರೆ ಇಪ್ಪತ್ತೈದು ಸಾವಿರ ಜನ ನೋಟ ಕೊಟ್ಟಾಕಿದ್ದಾರೆ. ನೋಡಿ, ಇದು ಇಲ್ಲಿ ಈ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತ. ಇದು ನೋಟಕ್ಕೆ ಬಿದ್ದಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಇದೆಯಲ್ಲ, ಇದು ತುಂಬಾ ದೊಡ್ಡ ಹೊಡೆತ. ಇನ್ನ ಈ ಗೆಲುವಿನ ಅಂತರ ಇದೆಯಲ್ಲ, ಗೆಲುವಿನ ಅಂತರದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ನೋಟ ಪ್ಲಸ್ ಮಾಡಿದೆ ಅಂತ ಹೇಳ್ಬೋದು. ಇಲ್ಲಿ ಗೆಲುವಿನ ಅಂತರ ಐವತ್ನಾಲ್ಕು ಸಾವಿರ ಐವತ್ನಾಲ್ಕು ಸಾವಿರ ಬೂತ್ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಮೀಕ್ಷೆ. ಈ ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ಇಲ್ಲಿ ಐವತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಇದು ಕೇವಲ ನಾವು ಮಾಡಿರ್ತಕ್ಕಂಥ ಸಮೀಕ್ಷೆ ಅಷ್ಟೇ ಇಲ್ಲ, ಈ ಇದರಲ್ಲಿ ಆ ಇಂಟೆಲಿಜೆನ್ಸಿ ಕೂಡ ಇದೇ ರಿಪೋರ್ಟ್ ಅನ್ನು ಕೊಡ್ತಾ ಇದೆ. ಅಂದ್ರೆ ಇದೇ ಫೈನಲ್ ರಿಪೋರ್ಟ್ ಅಂತ ನಾನು ಹೇಳ್ತಾ ಇಲ್ಲ, ಇದೇ ಪ್ರಕಾರವಾಗಿ ಗೆದ್ಬಿಡ್ತಾರಪ್ಪ ಅಂತ ಹೇಳ್ತಾ ಇಲ್ಲ. ಅಂತಿಮವಾಗಿ ಜೂನ್ ನಾಲ್ಕರಲ್ಲಿ ಯಾರು ಬೇಕಾದ್ರೂ ಏನಾದ್ರೂ ಆಗಿರ್ಬೋದು. ಆದ್ರೆ ಟೋಟಲ್ ಆಗಿ ಈಗ ಬರ್ತಿರ್ತಕ್ಕಂಥ ವರದಿ, ಬೂತ್ ಮಟ್ಟದ ವರದಿ, ಇಂಟೆಲಿಜೆನ್ಸಿ ರಿಪೋರ್ಟ್ ಎಲ್ಲವೂ ಹೇಳ್ತಾ ಇರ್ತಕ್ಕಂಥ ಪ್ರಕಾರ ಇಲ್ಲಿ ಕಾಂಗ್ರೆಸ್ ಐವತ್ತು ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳಲಾಗ್ತದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಒಂದು ಆ ಏನು ಬಿಜೆಪಿಯಲ್ಲೇ ಇದ್ದಂತ ಹಲವಾರು ಜನ ಶಾಸಕರುಗಳು ಈ ಬಾರಿ ಚೌಟ ಪರವಾಗಿ ಕೆಲಸವನ್ನ ಮಾಡಿಲ್ಲ. ಜೊತೆಗೆ ಕಟೀಲ್, ನಳಿನ್ ಕುಮಾರ್ ಕಟೀಲ್ ಏನಿದ್ರು, ನಳಿನ್ ಕುಮಾರ್ ಕಟೀಲ್ ಅವರ ಇದ್ದಂತ ಒಂದು ಟೀಮ್ ಏನಿತ್ತು, ಆ ಟೀಮ್ ಸಂಪೂರ್ಣವಾಗಿ ಚೌಟ ಅವರನ್ನ ವಿರೋಧಿಸಿದೆ. ಜೊತೆಗೆ ಬೆಳತಂಗಡಿಯ ಶಾಸಕರು ಕೂಡ ಸಂಪೂರ್ಣವಾಗಿ ಕೆಲಸವನ್ನ ಮಾಡಿಲ್ಲ. ಕಾರಣ ಏನಂದ್ರೆ, ಬಿಲ್ಲವ ಸಮುದಾಯದ ವ್ಯಕ್ತಿ ನಿಂತಾಗ ಬಿಲ್ಲವರ ವಿರುದ್ಧವಾಗಿ ಅಥವಾ ಬಿಲ್ಲವ ಸಮುದಾಯದ ವ್ಯಕ್ತಿಯನ್ನು ಸೋಲಿಸಲಿಕ್ಕೆ ಪ್ರಯತ್ನವನ್ನ ಪಟ್ರೆ ಮುಂದಿನ ಚುನಾವಣೆಯಲ್ಲಿ ಬಿಲ್ಲವರು ನನಗೆ ವಿರೋಧವನ್ನು ಒಡ್ಬೋದು. ಈಗಾಗಲೇ ಅಲ್ಲಿ ಬಿಲ್ಲವರ ರಾಜಕೀಯ ಪ್ರಜ್ಞೆ ಜಾಗೃತ ಆಗ್ತಾ ಇದೆ, ಬಿಲ್ಲವರು ಒಂದಾಗ್ತಾ ಇದ್ದಾರೆ. ಮುಂದಿನ ಇನ್ನ ಮೂರ್ನಾಲ್ಕು ವರ್ಷಗಳ ಮೂರ್ನಾಲ್ಕು ವರ್ಷಗಳಷ್ಟರಲ್ಲಿ ಬಿಲ್ಲವರು ಜಾಗೃತರಾದ್ರೆ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ, ಬೆಳ್ತಂಗಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಬಿಲ್ಲವ ಸಮುದಾಯಕ್ಕೆ ಸೇರಿದವರು, ಅವ್ರ ವಿರುದ್ಧ ನಾನು ನಿಂತರೆ ಚುನಾವಣೆಯನ್ನ ಗೆಲ್ಲೋದು ಕಷ್ಟ ಆಗ್ಬೋದು ಅನ್ನುವ ಕಾರಣಕ್ಕೆ ಅವರು ಹೆಚ್ಚು ವಿರೋಧವನ್ನು ವ್ಯಕ್ತಪಡಿಸಿಲ್ಲ. ಜೊತೆಗೆ ಅಷ್ಟು ಪರಿಣಾಮಕಾರಿಯಾಗಿ ಪ್ರತಿ ಚುನಾವಣೆಯಲ್ಲಿ ಕೆಲಸವನ್ನ ಮಾಡಿದಷ್ಟು ಪರಿಣಾಮಕಾರಿಯಾಗಿ ಈ ಬಾರಿ ಬೆಳ್ತಂಗಡಿ ಶಾಸಕರು ಮಾಡಿಲ್ಲ, ವೇದವಾಸ್ ವೇದವ್ಯಾಸ್ ಕಾಮತ್ ಅವ್ರ ಕೆಲಸವನ್ನ ಮಾಡಿಲ್ಲ, ಭರತ್ ಶೆಟ್ಟಿ ಅವರು ಕೆಲಸವನ್ನ ಮಾಡಿಲ್ಲ. ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ಇಲ್ಲಿ ಬಿಜೆಪಿ ಐವತ್ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಸೋಲುತ್ತೆ ಅಂತ ಹೇಳಲಿಕ್ಕೆ ಸಾಕ್ಷಿಯಾಗಿದ್ರೆ, ಜೊತೆಗೆ ದಕ್ಷಿಣ ಕನ್ನಡದ ಇಂಟೆಲಿಜೆನ್ಸಿ ಕೂಡ ಇದೇ ರಿಪೋರ್ಟ್ ಅನ್ನ ಕೊಟ್ಟಿದೆ, ಇದೇ ರಿಪೋರ್ಟ್ ಅನ್ನ ಕೊಟ್ಟಿದೆ. ಜೊತೆಗೆ ನಮ್ಮ ಟೀಮ್ ಏನಿದೆ ಇದು ಕೂಡ ಬೂತ್ ಲೆವೆಲ್ ಅಲ್ಲಿ ಸಂಗ್ರಹಿಸಿರ್ತಕ್ಕಂಥ ಡಾಟಾ ಪ್ರಕಾರ ಸೊ ಕಾಂಗ್ರೆಸ್ ನೂರಕ್ಕೆ ನೂರು ಐವತ್ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲುತ್ತೆ. ಈ ಕಾರಣದಿಂದಾಗಿ ದಕ್ಷಿಣ ಕನ್ನಡದಲ್ಲಿ ಏನು ಬೆಟ್ಟಿಂಗ್ ನಡೀತಾ ಇದೆ, ಬೆಟ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಡಬ್ಬಲ್ ಕೇಳ್ತಾ ಇದೆ, ನೀವು ಒಂದ್ ರೂಪಾಯಿ ಕೊಟ್ರೆ ನಾವು ಎರಡು ರೂಪಾಯಿ ಕೊಡ್ತೇವೆ ಕಟ್ಟಿ ಅಂತ ಕಾಂಗ್ರೆಸ್ನವ್ರು ಮುಂದೆ ಬರ್ತಾ ಇದ್ರೆ, ಬಿಜೆಪಿಯವರು ಬೆಟ್ಟಿಂಗ್ ಇಂದ ದೂರ ಸರಿತಿದ್ದಾರೆ ಅನ್ನೋ ವರದಿ ಕೂಡ ಬರ್ತಾ ಇದೆ. ನಿನ್ನೆ ಮೊನ್ನೆ ಬೆಟ್ಟಿಂಗ್ ಇಂದ ಬಿಜೆಪಿಯವರು ದೂರ ಸರಿತಿದ್ದಾರೆ ಅನ್ನೋ ವರದಿ ಕೂಡ ಬರ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಒಂದು ಆ, ಏನ್ ನಾವು ಈ ರಿಪೋರ್ಟ್ ಕೊಡ್ತಾ ಇದ್ದೇವೆ, ಇದು ನಾವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಸಂಗ್ರಹಿಸಿರ್ತಕ್ಕಂಥ ಡಾಟಾದ ಡಾಟಾವನ್ನ ಬೇಸಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ವರದಿಯಾಗಿದೆ. ಸೊ ಚುನಾವಣೆ ಮುಗಿದಾಗ ಏನ್ ಬೇಕಾದ್ರೂ ಆಗ್ಬೋದು, ಅಥವಾ ಇವರು ಇನ್ನೂ ಜಾಸ್ತಿ ಹೆಚ್ಚು ಮತಗಳಿಂದ ಗೆಲ್ಬೋದು, ಅಥವಾ ಬಿಜೆಪಿನೇ ಅಂದಾಜು ಲೆಕ್ಕಾಚಾರದ ಪ್ರಕಾರ ಆ ಒಂದು ಹೆಚ್ಚು ಮತವನ್ನು ಪಡೆದು ಗೆಲ್ಬೋದು. ಯಾಕೆಂದ್ರೆ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ ನಾವು ಒಂದೂವರೆ ಲಕ್ಷದಲ್ಲಿ ಗೆಲ್ತೀವಿ ಅಂತ, ಭಾರತೀಯ ಜನತಾ ಪಕ್ಷ ಹೇಳ್ತಾರೆ ನಾವು ಕಡಿಮೆ ಅಂತಂದ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರದ ಒಂದ್ ಲಕ್ಷ ಐವತ್ತು ಸಾವಿರ ಲೀಡರ್ ಗೆದ್ದೇ ಗೆಲ್ತೀವಿ ಅಂತ. ಒಟ್ಟಾರೆಯಾಗಿ ಜೂನ್ ನಾಲ್ಕು ನಮ್ಮೆಲ್ಲರಿಗೂ ಕೂಡ ಸ್ಪಷ್ಟವಾದ ಚಿತ್ರಣವನ್ನ ಕೊಡುತ್ತೆ. ಅಲ್ಲಿವರೆಗೆ ನಾವು ಕಾಯಲೇಬೇಕು, ಬೇರೆ ವಿಧಿ ಇಲ್ಲ. ಆ, ಒಟ್ಟಾರೆ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ, ಭಾರತೀಯ ಜನತಾ ಪಕ್ಷ ಸೋಲನ್ನು ಕಾಣುತ್ತಾ? ಏನು ಆರಂಭದಲ್ಲಿ ನಾವು ಹೇಳ್ತಾ ಇದ್ವಿ, ಬಿಲ್ಲವರು ಹೆಚ್ಚು ಮತವನ್ನ ಕಾಂಗ್ರೆಸ್ಗೆ ಹಾಕ್ತಾರೆ, ಹಾಗಾಗಿ ಬಿಲ್ಲವರ ಮತದಿಂದ ಗೆಲ್ಲುತ್ತೆ ಅಂತ. ಆದ್ರೆ ಈ ಬಾರಿ ಕೂಡ ಬಿಲ್ಲವರು ಕಾಂಗ್ರೆಸ್ ಕೈ ಹಿಡಿಲಿಲ್ಲ, ಬದಲಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಕೊಟ್ಟಿದ್ದಾರೆ ಈ ಬಾರಿ ಕೂಡ ಅವರು. ಹಾಗಾದ್ರೆ ಇಲ್ಲಿ ಅಂತಿಮವಾಗಿ ರಿಸಲ್ಟ್ ಬಂದ ನಂತರ ಫಲಿತಾಂಶ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.